ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಮೇ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರು ಕೇಳ್ತಾ ಇದ್ರಿ, ಗುರುಜಿ ನಮ್ಗೆ ಯಾವಾಗ ಗುರುಬಲ ಬರುತ್ತೆ, ನಮ್ಗೆ ಒಳ್ಳೆ ಟೈಮ್ ಯಾವಾಗ ಬರುತ್ತೆ, ನಿಜವಾದ ರಾಜಯೋಗ ತಿಂಗಳು ಬೇಡ ವರ್ಷ ಪೂರ್ತಿ ನಮ್ಗೆ ರಾಜಯೋಗ ಕೊಡುವಂತಹ ಸಮಯ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ. 1 ಮೇ 2024ರಿಂದ ನಿಮಗೆ ಒಂದು ವರ್ಷ 14 ಮೇ 2025ವರೆಗೂ ಗುರುಬಲ ಆರಂಭ. ಗುರು ಅಂದಾಗ ನವಗ್ರಹಗಳಲ್ಲಿ ಶುಭಗ್ರಹ. ಗುರುವಿನ ಪ್ರಭಾವ ಹೇಗ್ ಬೀಳುತ್ತೆ ಅನ್ನುವಂಥದ್ದು ಸಪರೇಟ್ ವಿಡಿಯೋ ಮಾಡಿದ್ದೀರಿ. ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ದೀರ್ಘಾವಧಿ ನಿಮಗೆ ಫಲ ಕೊಡುವ ಗ್ರಹ ಆಗಿರೋದ್ರಿಂದ ಅದರ ವಿಚಾರ, ಗುರುಗ್ರಹದ ವಿಚಾರ ಸಪರೇಟ್ ವಿಡಿಯೋದಲ್ಲಿದೆ ನಮ್ಮ ಚಾನಲಲ್ಲಿ, ಆಸಕ್ತಿ ಇರೋರು ನೋಡ್ಬೋದು. ಹಾಗಾದ್ರೆ ತಿಂಗಳ ಭವಿಷ್ಯ ಹೇಳ್ಬೇಕಾದ್ರೆ ಬುಧ, ರವಿ, ಮಂಗಳ, ಶುಕ್ರ ಇವ್ರನ್ನ ನೋಡಿ ನಿಮಗೆ ಈ ತಿಂಗಳು ಯಾವ ರೀತಿ ಫಲ ಅನುಫಲ ಈ ಗ್ರಹಗಳು ಕೊಟ್ಟು ನಿಮ್ಗೆ ಒಳ್ಳೇದ್ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ಮಕರ ರಾಶಿಯವರಿಗೆ ಈ ವಿಡಿಯೋದಲ್ಲಿ ನಾನೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ರಾಜಯೋಗ ಆರಂಭ ಆಗೋಗ್ಬಿಟ್ಟಿದೆ, ಶುರು ಆಗೋಗಿದೆ, 1ನೇ ತಾರೀಕಿಂದ ಶುರು ಆಗ್ಬಿಡುತ್ತೆ. ಹಾಗಾದ್ರೆ 10ನೇ ತಾರೀಕು ಮೇ 2024 ಬುಧ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಚತುರ್ಥ ಭಾವದಲ್ಲಿ. 19ನೇ ತಾರೀಕು ಮೇ 2024ವರೆಗೂ ಶುಕ್ರ ಮೇಷರಾಶಿಯಲ್ಲಿರ್ತಾನೆ. 19ನೇ ತಾರೀಕು ನಂತರ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ಚತುರ್ಥ ಮತ್ತು ಪಂಚಮ ಭಾವದಲ್ಲಿ ಶುಕ್ರ ಸಂಚಾರ ಆಗ್ತಾನೆ. 14 ಮೇ 2024 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಈ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮೇ ತಿಂಗಳಲ್ಲಿ ನಿಮ್ಮ ಮೇಲೆ ಏನೇನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ಮಕರ ರಾಶಿ ಜಾತಕರಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಹಾಗಾದ್ರೆ ಯೋಗಕಾರಕ, ಮಕರ ರಾಶಿಗೆ ಯೋಗಕಾರಕ ಯಾರು? ಶುಕ್ರ. ನಿಮಗೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ ಶುಕ್ರ. ಶುಕ್ರ ಚತುರ್ಥ ಭಾವದಲ್ಲಿದ್ದಾಗ ಶುಭ ಫಲಗಳನ್ನ ಕೊಡ್ತಾನ. ಅಂದ್ರೆ ಈ ತಿಂಗಳೆಲ್ಲ ನಿಮಗೆ ಶುಭ ಫಲಗಳನ್ನ ಶುಕ್ರನು ಕೊಡ್ತಾನೆ, ಆ ಜೊತೆಗೆ ಗುರುನು ನಿಮ್ಗೆ ಶುಭ ಫಲವನ್ನ ಕೊಡ್ತಾನೆ. ನೋಡಿ, ಶುಕ್ರ ಬಲ, ಗುರುಬಲ, ಈ ತಿಂಗಳು ರಾಜಯೋಗ ಮಕರ ರಾಶಿಯವರಿಗೆ. ದಾನ ಧರ್ಮಗಳನ್ನ ಮಾಡ್ತೀರಿ, ಉತ್ತಮ ಸ್ಥಿರಾಸ್ತಿಯನ್ನ ಮಾಡ್ಕೊಂತೀರಿ. ಉತ್ತಮವಾದ ಆಹಾರ ತಿನ್ನುವಂತ ಯೋಗ. ಯಾಕಂದ್ರೆ ಅನ್ನ ಪರಬ್ರಹ್ಮ, ನಾವು ತಿನ್ನುವಂತ ಆಹಾರ ನಮಗೆ ಶಕ್ತಿ, ಮಸಲ್ಸ್, ಎನರ್ಜಿ ಅಲ್ವಾ. ನಾವೇನೇ ಒಂದು ಮಾಡ್ಬೇಕಾದ್ರೆ ಎನರ್ಜಿ ಬೇಕಾದ್ರೆ ಊಟ ಮಾಡಬೇಕು, ಒಳ್ಳೆ ಊಟ ಮಾಡಬೇಕು. ಕಲಾತ್ಮಕವಾಗಿ ನಿಮ್ಮ ಜೀವನವನ್ನ ಸುಂದರವಾಗಿ ನಡೆಸ್ಕೊಂಡು ಹೋಗ್ತೀರಾ. ಬುದ್ಧಿ ಜ್ಞಾನವನ್ನ ಬೆಳೆಸ್ಕೊಂತೀರಾ. ಶುಕ್ರ ನೋಡಿ ಚತುರ್ಥ ಭಾವದಲ್ಲಿರ್ತಾನೆ, ಅವಾಗ್ಲೂ ಶುಭ ಫಲ ಕೊಡ್ತಾನೆ. ನಿಮ್ಮ ಮಕ್ಕಳ ಜೊತೆಗೆ, ನಿಮ್ಮ ಪತ್ನಿ ಜೊತೆಗೆ ಅಥವಾ ನಿಮ್ಮ ಪತಿಯ ಜೊತೆಗೆ ಸಂತೋಷವಾಗಿರಕ್ಕೆ ಇಷ್ಟಪಡ್ತೀರಿ. ತಾಯಿಯಿಂದ ಕೂಡ ನಿಮಗೆ ಮಕರ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಹಾಗಾದ್ರೆ ಶುಕ್ರ ಪಂಚಮ ಭಾವದಲ್ಲಿ ಹೋದಾಗ ಲೆಕ್ಚರರ್ಸು ನಿಮ್ಗೆ ಒಳ್ಳೆ ಮಾರ್ಕ್ಸ್ ಕೊಟ್ಬಿಡ್ತಾರೆ. ಯಾಕಂದ್ರೆ ಅವ್ರದ್ದು ಗ್ರೇಸ್ ಮಾರ್ಕ್ಸ್ ಬೇಕಲ್ಲ. ಪುತ್ರರ ಮೇಲೆ ಬಹಳ ಪ್ರೀತಿ ಉಂಟಾಗುತ್ತೆ, ಅಥವಾ ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಮೇಲೆ ಬಹಳ ಪ್ರೀತಿ, ಅವ್ರ ಮೇಲೆ ಹೆಚ್ಚು ವಿಶ್ವಾಸ ಮೂಡುತ್ತೆ. ಸ್ತ್ರೀ ಜಾತಕರಾಗಿದ್ರೆ ಪತಿಯ ಮೇಲೆ ವಿಶ್ವಾಸ ಮೂಡುತ್ತೆ. ಹಿರಿಯರಿಂದ ಪ್ರಶಂಸೆ, ನೀವು ಮಾಡುವಂಥ ವೃತ್ತಿಯಲ್ಲಿ ಪ್ರಮೋಷನ್. ಯಾಕೆಂದ್ರೆ ಪಂಚಮಾಧಿಪತಿಯಾಗಿ ಶುಕ್ರ ಮಕರ ರಾಶಿಯ ದಶಮ ಭಾವವನ್ನು ನೋಡೋದ್ರಿಂದ ಚಲನಚಿತ್ರ ಕಲೆಯಲ್ಲಿ ಆಸಕ್ತಿ ಮತ್ತು ಮುಂದೆ ಬರ್ತೀರಿ. ಸ್ಪೋರ್ಟ್ಸ್ ಪರ್ಸನ್ಸ್ ಆಗಿದ್ರೆ ಮುಂದೆ ಬರ್ತೀರಿ, ಕ್ರೀಡೆಯಲ್ಲಿ ಮುಂದೆ ಬರ್ತೀರಿ. ಉನ್ನತವಾದ ಹೆಸರು ಮತ್ತು ಖ್ಯಾತಿಯನ್ನ ಪಡೆಯುತ್ತೀರಿ ಮಕರ ರಾಶಿ ಜಾತಕರು. ನೋಡಿ, ನಿಮಗೆ ಗುರುಬಲ, ಶುಕ್ರಬಲ, ಆಮೇಲೆ ಬುಧ ಹೇಗೆ ಕೊಡ್ತಾನೆ ಚತುರ್ಥ ಭಾವದಲ್ಲಿ ಅಂದಾಗ ನೋಡಿ, ಬುಧ ಬಲನೂ ಕೂಡ ಇದೆ ನಿಮಗೆ ಚತುರ್ಥ ಭಾವದಲ್ಲಿ. ಹಂಗಾರೆ ತ್ರಿಗ್ರಹ ಯೋಗ ಆಯ್ತು ಮಕರ ರಾಶಿಯವರಿಗೆ. ಬುಧ ಎಷ್ಟನೇ ಮನೆ ಅಧಿಪತಿ? ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ತಾಯಿಯಿಂದ ನಿಮಗೆ ಭಾಗ್ಯೋದಯ ಆಗುತ್ತೆ, ತಂದೆಯಿಂದ ನಿಮಗೆ ಭಾಗ್ಯೋದಯ ಆಗುತ್ತೆ. ತಾಯಿಗೆ ನೀವು ಗೌರವ ಕೊಟ್ಟು ಸೇವೆಯನ್ನ ಮಾಡ್ತೀರಿ. ನೀವೇನು ಆಸ್ತಿ ಮಾಡ್ತೀರಾ ಅದರಿಂದ ನಿಮಗೆ ಅದೃಷ್ಟ. ಏನ್ ನಾನು ಇಷ್ಟು ಕಡಿಮೆಗೆ ಪ್ರಾಪರ್ಟಿ ತಗೊಂಡಿದ್ದೆ ಗೊತ್ತಾ, ಇವತ್ತು ಎಷ್ಟು ಕೋಟಿಗೆ ಹೋಗ್ತಾ ಇದೆ ನನ್ನ ಪ್ರಾಪರ್ಟಿ ಅನ್ನುವಂತಹ ನಶೆ, ಸಂತೋಷ, ದಾಂಪತ್ಯ ಜೀವನ, ಗೃಹದಲ್ಲಿ ಶಾಂತಿ, ವಾಹನಗಳಿಂದ ಲಾಭ, ಭಾಗ್ಯ ಪ್ರಾಪ್ತಿಯಾಗುತ್ತೆ. ಸಮಾಜದಲ್ಲಿ ಹೆಸರನ್ನ ಗಳಿಸ್ತೀರಿ. ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ರಾಜಕಾರಣಿಗಳಂತೂ ತಮ್ಮ ಕ್ಷೇತ್ರದಲ್ಲಿ ಜನಪ್ರಿಯತೆಯನ್ನ ಹೆಚ್ಚು ಮಾಡ್ಕೊಂತೀರಾ. ಉನ್ನತಾಧಿಕಾರಿಗಳ ಜೊತೆ ಒಡನಾಟ ಉಂಟಾಗುತ್ತೆ, ಅಥವಾ ನಿಮಗೆ ಉನ್ನತ ಅಧಿಕಾರ ಪ್ರಾಪ್ತಿಯಾಗುವ ಯೋಗ ಕೂಡ ಉಂಟಾಗುತ್ತೆ. ನೋಡಿ, ಬುಧ ಶುಭಗ್ರಹ, ಅದು ಕೂಡ ಬುಧನು ಕೂಡ ಶುಭಗ್ರಹ. ಬುಧ, ಶುಕ್ರ, ಗುರು, ನೋಡಿ ಮೂರು ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಕುಜ ಮೂರನೇ ಮನೆ ಅಧಿಪತಿ. ಮಕರ ರಾಶಿ, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿದ್ರೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ಮೆಂಟ್.
ಜಾಗ ಟ್ರಾನ್ಸ್ಫರ್ ಆಗ್ಬೋದು. ಎಲೆಕ್ಷನ್ ಆಗಿದ ತಕ್ಷಣನೇ ನಿಮಗೆ ಒಳ್ಳೆ ಪೋಸ್ಟಿಂಗ್ ಸಿಗುವಂಥದ್ದು, ನಿಮಗೆ ಧೈರ್ಯ ಹೆಚ್ಚಾಗುವಂಥದ್ದು, ನೆರೆಹೊರೆಯವರಿಂದ ಅನುಕೂಲಗಳು ಆಗುವ ಸಾಧ್ಯತೆಗಳಿದೆ. ನೋಡಿ, ಚತುರ್ಗ್ರಹಗಳು ಕೂಡ ಶುಭ ಫಲಗಳನ್ನ ಮಕರ ರಾಶಿಯವರಿಗೆ ಕೊಡ್ತಾ ಇದ್ದಾರೆ. ಲಾಭಾಧಿಪತಿಯಾದಂತಹ ಕುಜ ನಿಮಗೆ ಲಾಭವನ್ನ ಕೊಡ್ತಾನೆ. ಸ್ನೇಹಿತರಿಂದ ಲಾಭ ಆಗುತ್ತೆ, ಮನೆ ವಿಚಾರದಲ್ಲಿ ಲಾಭ ಆಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯದಿಂದ ನಾವೇನ್ ಬೇಕಾದ್ರೂ ಮಾಡಕ್ಕೆ ಶಕ್ತಿ, ಎನರ್ಜಿ ಅನ್ನೋದು ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಸೂರ್ಯ ಪಂಚಮ ಭಾವಕ್ಕೆ ಸಂಚಾರ ಆಗ್ತಾನೆ. ಸೂರ್ಯ 14ನೇ ತಾರೀಕು ಮೇ 2024 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಕೆಲವರಿಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಕಣ್ಣುಗಳ ತೊಂದರೆ ಆಗ್ಬೋದು, ಮಾನಸಿಕವಾಗಿ ಆತಂಕ ಅಥವಾ ತಂದೆಗೆ ತೊಂದರೆ ಕೂಡ ಆಗುವ ಸಾಧ್ಯತೆಗಳು ಇದೆ. ಬೆನ್ನು ಸಂಬಂಧ ವ್ಯಾಧಿಗಳು, ರಕ್ತ ಸಂಬಂಧ ತೊಂದರೆಗಳು. ನೀವು ಸ್ತ್ರೀ ಜಾತಕರಾಗಿದ್ರೆ, ಗರ್ಭದಲ್ಲಿದ್ರೆ, ಪ್ರೆಗ್ನೆಂಟ್ ಇದ್ರೆ ಬಹಳ ಹುಷಾರಾಗಿರ್ಬೇಕು, ತೊಂದರೆ ಆಗ್ಬೋದು. ಹಿರಿಯ ಸಂಬಂಧಿಕರ ಜೊತೆ ಮನಸ್ತಾಪಗಳು, ಹೆಸರು ಖ್ಯಾತಿಯನ್ನ ಬೇರೆ ಗ್ರಹಗಳು ಕೊಟ್ಟರು ಕೂಡ ನಾನು ಅಂತ ನಿಮಗೆ ಬಂದಾಗ ಹೆಸರು ಖ್ಯಾತಿಯನ್ನ ಕಳ್ಕೊಂಡು ಕಷ್ಟ ಪಡಬೇಕಾಗುವ ತೊಂದರೆ, ಅದರಲ್ಲೂ ನಿಮಗೆ ಸೂರ್ಯ ಮಹಾದಶೆ ನಡೀತಾ ಇದೆ, ತೊಂದರೆ ಆಗ್ಬೋದು. ಇಲ್ಲ ಹೃದಯ ಸಂಬಂಧ ಅಥವಾ ರಕ್ತದ ಒತ್ತಡ ಹೆಚ್ಚಾಗುವ ಸಾಧ್ಯತೆ, ಇಲ್ಲ ಹೊಟ್ಟೆ ತೊಂದರೆಯಾಗಿ ಗ್ಯಾಸ್ಟ್ರಿಕ್ ಆಗಿ ವಾಯು ಪ್ರಕೋಪ ಹೆಚ್ಚಾಗುವ ಸಾಧ್ಯತೆಗಳಿದೆ. ನಿಮ್ಮ ಶತ್ರುಗಳ ಆಕ್ಟಿವಿಟಿಯಿಂದ ನೀವು ಉದ್ವೇಗಕ್ಕೆ ಒಳಗಾಗುವ ಸಾಧ್ಯತೆಗಳಿದೆ. ಮಾನಸಿಕವಾಗಿ ಅಸ್ವಸ್ಥರಾಗಲು ಆಗುವ ಸಾಧ್ಯತೆಗಳಿದೆ. ಮಕ್ಕಳ ವಿಚಾರದಲ್ಲಿ ಬೇಜಾರಾಗಬಹುದಾದಂತಹ ಪ್ರಸಂಗಗಳು ಉದ್ಭವ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ಮಕರ ರಾಶಿ ಜಾತಕರು ಎಚ್ಚರ. ಯಾಕೆ ಅಂದ್ರೆ ಸೂರ್ಯ ಮೇಷ ರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸೂರ್ಯನಿಂದ ನೆಗೆಟಿವ್ ಎಫೆಕ್ಟ್ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಸೂರ್ಯ ಅಂದ್ರೆ ಆತ್ಮಕಾರಕ, ಪೊಲಿಟಿಷಿಯನ್ ಅಂತ ತೋರಿಸುತ್ತೆ. ನೀವು ರಾಜಕಾರಣ ಅಥವಾ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಸ್ವಲ್ಪ ಜಾಗ್ರತೆ. ಅಥವಾ ಕ್ಯಾಪಿಟಲ್ ಸಿಟಿಗಳು ಅಥವಾ ವಿಧಾನಸೌಧ, ವಿಕಾಸಸೌಧ ಇಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಸ್ವಲ್ಪ ಎಚ್ಚರಿಕೆಯಾಗಿ ಇರಬೇಕು ಮಕರ ರಾಶಿ ಜಾತಕರು. ಪಂಚಮ ಭಾವ ಅಂದಾಗ ಸಂತಾನ ಭಾವ ಅಂತೀವಿ. ಯಾರು ಪ್ರೆಗ್ನೆಂಟ್ ಇದ್ದೀರಾ ಬಹಳ ಎಚ್ಚರ. ದೈವ ಭಕ್ತಿ ಕರೆಕ್ಟಾಗಿ ಮಾಡಿ, ಶಿವನ ಆರಾಧನೆ ಮಾಡಿ. ಯಾಕಂದ್ರೆ ಇದು ಪೂರ್ವ ಪುಣ್ಯ ಸ್ಥಾನ. ಗುರು ಇದ್ದಾನೆ ಶುಭ ಫಲ ಕೊಡ್ತಾನೆ, ಶುಕ್ರ ಇದ್ದಾನೆ ಶುಭ ಫಲ ಕೊಡ್ತಾನೆ. ಆದ್ರೆ ಸೂರ್ಯ ನೆಗೆಟಿವ್ ಎಫೆಕ್ಟು, ನವಗ್ರಹಗಳಲ್ಲೇ ರಾಜಗ್ರಹ ಸೂರ್ಯ ನೆಗೆಟಿವ್ ಎಫೆಕ್ಟು ನಿಮಗೆ ಎಫೆಕ್ಟ್ ಆಗುವ ಸಾಧ್ಯತೆಗಳಿದೆ ಮಕರ ರಾಶಿಯವರಿಗೆ. ಯಾಕೆಂದ್ರೆ ನಿಮಗೆ ಸೂರ್ಯ ಅಷ್ಟಮಾಧಿಪತಿಯಾಗಿ ಪಂಚಮದಲ್ಲಿ ಸಂಚಾರ, ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳಾಗುವ ಸಾಧ್ಯತೆಗಳು. ಅವಾಗ personal life and professional life ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕೆ ನಿಮಗೆ ಕಷ್ಟ ಆಗುವ ಸಾಧ್ಯತೆಗಳಿದೆ. ದ್ವಿತೀಯ ಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದಾನೆ. ನಿಮಗೆ ಬೇಕಾದ ಸಮಯದಲ್ಲಿ ಆಹಾರ, ಧನ ಎಲ್ಲ ಪ್ರಾಪ್ತಿಯಾಗಕ್ಕೆ ನಿಧಾನ ಆದರೂ ಕೊನೆಗೆ ಪ್ರಾಪ್ತಿ ಆಗೇ ಆಗುವ ಸಾಧ್ಯತೆಗಳಿದೆ. ಶನಿದೇವರು ಚತುರ್ಥ ಭಾವವನ್ನ ನೋಡೋದ್ರಿಂದ ನಿಮಗೆ ನಿಮ್ಮ ಮನೆ ಕಟ್ಟಬೇಕು ಅಥವಾ ನಿಮ್ಮ ತಂದೆಯ ಬಗ್ಗೆ ಕಾಳಜಿ, ನಿಮ್ಮ ತಾಯಿಯ ಬಗ್ಗೆ ಕಾಳಜಿ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮಕರ ರಾಶಿಯವರಿಗೆ ಮೇ 2024. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿ ನೀವು ಆಕ್ಟಿವ್ ಆಗಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಜ್ಯೋತಿಷ್ಯದ ಬೆಳಕನ್ನ, ಜ್ಯೋತಿ ಶ ಅಂದ್ರೆ ನಾಲೆಜ್, ಜ್ಯೋತಿ ಅಂದ್ರೆ ಬೆಳಕು, ಈ ಜ್ಞಾನದ ಬೆಳಕನ್ನ ಎಲ್ಲ ಕಡೆ ಹರಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತೇಳಿ ಆ ಶಿವನನ್ನು ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು. ಹಾಗಾದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ಮಕರ ರಾಶಿಯವರು ಅಂದಾಗ, ಓಂ ತ್ರಿಲೋಕೇಶಾಯ ನಮಃ ಅಂತೇಳಿ ಶಿವನ ಅಭಿಷೇಕ ಮಾಡ್ತಾ, ಅಂದ್ರೆ ಮಂತ್ರ ಜಪ ಮಾಡ್ತಾ, ಬಿಲ್ವಪತ್ರೆಯಿಂದ ಶಿವನ ಆರಾಧನೆ ಮಾಡೋದ್ರಿಂದ ಮಕರ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬೆಲ್ ಕೆಲವರು ಒತ್ತಿರಲ್ಲ, ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.